ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ಯುಕ್ತ ವಾಣಿಗೆ ಇನ್ನೂರು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಎರಡು ತಿಂಗಳು ಕಂಪ್ಲೀಟ್ ಆಗಿದೆ. ಇದೊಂದು ಒಳ್ಳೆ ಉಲ್ಲೇಖನೀಯ ಸಂಗತಿ. ರಾಷ್ಟ್ರ ಕಾರ್ಯವನ್ನ ಮಾಡಬೇಕಾದ್ರೆ ಈ ರೀತಿ ಸಹಕಾರ ಇದ್ದಾಗ ಇನ್ನು ಹೆಚ್ಚು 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 ಕೆಲಸ ಮಾಡೋದಕ್ಕೆ ಶಕ್ತಿ ತುಂಬುವಂತ ಒಂದು ಪ್ರೇರಣೆ ಸಿಗುತ್ತೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ದೀನ ದಲಿತ ಸೇವೆಯೇ ಪರಮ ಆರಾಧನೆ, ಸಾಕು ಬರಿಯ ಬೋಧನೆ ಬೇಕು ಹಿರಿಯ ಸಾಧನೆ, ದಿಟದಿ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ. ಸಮಾಜಕ್ಕೆ ಶಕ್ತಿ ಕೊಡುವಂತ ವ್ಯಕ್ತಿಗಳನ್ನು ನಿರ್ಮಾಣ ಮಾಡಬೇಕು. ಮುಜರಾಯಿ ಇಲಾಖೆ ಇರ್ಬೋದು, ಬೇರೆ ಒಟ್ಟಾರೆ ಧಾರ್ಮಿಕ ಕ್ಷೇತ್ರಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕು. ಆ ದೇವಾಲಯಗಳ ವ್ಯವಸ್ಥೆ ಸರಿ ಹೋಗಬೇಕು. ಅಧಿಕಾರಿಗಳು ಸುಸಂಸ್ಕೃತ ವ್ಯಕ್ತಿಗಳಾಗಿ ಬೆಳಿಬೇಕು ಅನ್ನೋದು ಅವ್ಯುಕ್ತ ವಾಣಿಯ ಸಂದೇಶ.